ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ನೋಡ್ರಿ ಬೆ ಜಲ್ದಿ ಎದ್ಬಿಟ್ಟಿದ್ದೀನಿ ನಾನು ನಾನು ನನ್ನ ಮಗ ಜಲ್ದಿ ಎದ್ದಿದ್ದೀನಿ. ಮುಖ ಅದು ತೊಳ್ಕೊಂಡು ಮತ್ತು ಕಸದು ಹೊಡೆದ್ಬಿಟ್ಟಿವಿ, ಹೊಡೆದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡ್ರಿ. ಬನ್ನಿ ಸ್ನೇಹಿತರೆ, ಇವಾಗ ಏನೇನು ದಿನಚರಿಯಲ್ಲಿ ನಡೆಯುತ್ತೆ ನೋಡೋಣ. ಇವತ್ತು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ. ಅಂದರೆ ಬದನೆಕಾಯಿ ಮಾಡೋಣ ಅನ್ಕೋತಾ ಇದ್ದೀನಿ, ರೆಸಿಪಿ ಶೇರ್ ಮಾಡ್ಕೋತಾ ಇದ್ದೀನಿ. ಅವರು ಏನೇ ಎದ್ದಿಲ್ಲ, ಮಕ್ಕಳು ಮಗಳು ಮಗ ಎದ್ದಿನ ಎದ್ದಿದ್ದಾನೆ, ಅವನು ನನ್ನ ಜೊತೆ ಎದ್ದಿದ್ದಾನೆ. ಇವ ನೋಡ್ಬೋದು, ನೋಡ್ತಿರ್ಬೋದು ನೀವು ಯಾವ ಥರ ಲುಕ್ ಇದೆ ಅಂತ. ಬದನೆಕಾಯಿ ರೆಸಿಪಿ ಮಾಡೋಣ ಅನ್ಕೊ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಜೊತೆ ಬನ್ನಿ ನೋಡೋಣ ಸ್ನೇಹಿತರೆ ಯಾವ ಥರ ಅಂತ. ನೋಡ್ರಿ ಇವಾಗ
ನೋಡಿ ಸ್ನೇಹಿತರೆ, ಇವಾಗ ಬದನೆಕಾಯಿ ರೆಸಿಪಿ ಮಾಡೋದಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದು ನೋಡಿರಿ. ಇದು ಒಂಥರ ಚಿಕನ್ ಥರ ಆಗುತ್ತೆ ಸ್ನೇಹಿತರೆ, ನೋಡಿ ನಿಮ್ಗೆ ಗೊತ್ತಾಗುತ್ತೆ ನೋಡಿರಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ ಯಾವ ಥರ ನೋಡಿರಿ. ಇನ್ನೊಂದು ಸರ್ತಿ ನೋಡಿರಿ.
ಸೌಂಡ್ ಕಮ್ಮಿ ಮಾಡಿ ಮಗ ಜರ. ತಮ್ಮ ಫೋನ್ ಕೊಡು ಜರ, ಸೌಂಡ್ ಕಮ್ಮಿ ಮಾಡಿ.
ಒಂದು ಸ್ವಲ್ಪ ಮಸಾಲ ಚೆನ್ನಾಗಿ ಸೇರುತ್ತೆ ಅಂತ ಈ ಥರ ಕಟ್ ಮಾಡಿದ್ದೀನಿ.
ನೋಡಿ ಇವಾಗ ಎಣ್ಣೆಯಲ್ಲಿ ಏನೇನು ಹುರಿದುಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ.
ಇವಾಗ ಎಣ್ಣೆಯಲ್ಲಿ ಕರಿಬೇಕು ಇವು. ಮಸಾಲ ನೋಡಿರಿ, ಜೀರಿಗೆ ಮತ್ತು ಈರುಳ್ಳಿ, ಕೊಬ್ಬರಿ ಮತ್ತು ಎಳ್ಳು, ಕಾಯಿ ಬೀಜ ಇಷ್ಟನ್ನು ಹುರಿದುಕೊ ಹುರಿದುಕೊಳ್ಬೇಕು ಸ್ನೇಹಿತರೆ.
ಜೀರಿಗೆ, ಕೊಬ್ಬರಿ ಮತ್ತು ಈರುಳ್ಳಿ, ಕಾಯಿ ಬೀಜ, ಎಳ್ಳು ಮತ್ತು ಬಗಾರ ಯೂಸ್ ಮಾಡ್ಕೋತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ.
ಬೆಳ್ಳುಳ್ಳಿ ಬಗರೇನು ಹುಡಿತೀವಲ್ಲ, ಜಸ್ಟ್ ಬೆಳ್ಳುಳ್ಳಿ ಒಂದು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಸೇರಿಸ್ಕೊಂಡ್ರೆ ಸಾಕು. ಬಗರಲ್ಲಿ ಈರುಳ್ಳಿ ಸೇರಿಸ್ಕೋಬಾರ್ದು, ನಾನು ಅದು ಹೆಚ್ಚಾಗಿದ್ವಿ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಬನ್ನಿ ಸ್ನೇಹಿತರೆ, ಬದನೆಕಾಯಿ ಯಾವ ಥರ ಕರಿತೀನಿ ನೋಡಿರಿ. ನೋಡ್ರಿ, ಒಂದೊಂದಾಗಿ ಎಣ್ಣೆ ಗರಂ ಆದಮೇಲೆ ಒಂದೊಂದಾಗಿ ಆ್ಯಡ್ ಮಾಡ್ಕೋಬೇಕು. ಇದು ಮತ್ತೆ ಮಿಕ್ಸಿ ಜಾರಲ್ಲಿ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಕರಿತೀನಿ. ಏನಕ್ಕಂದರೆ ಒಂದು ಸ್ವಲ್ಪ ಗ್ಯಾಸ್ ಉರಿ ಜಾಸ್ತಿ ಇಟ್ಕೊಂಡೆ ಜಲ್ದಿ ಕರ್ದು ಬಿಡ್ತಾವವು. ಈ ಕಡೆ ಮಸಾಲ ಕೂಡ ಆಯ್ತದೆ, ಈ ಕಡೆ ಬದನೆಕಾಯಿ ಕೂಡ ಕರಿಯೋದಾಯ್ತದೆ ಅಂತ ಎರಡು ಕಡೆ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಎಣ್ಣೆ ಗರಂ ಆಗಿದೆ ಏನೋ ನೋಡೋಣ. ಅಷ್ಟೇನು ಗರಂ ಆಗಿಲ್ಲ. ಇವಾಗ ಸ್ವಲ್ಪ ಗರಂ ಆಗಿದ್ವು ಅದೇ ಒಂದು ಅಷ್ಟರಲ್ಲಿ ಹಾ ಅಷ್ಟು ಬದನೆಕಾಯಿ ಸೇರಿಸ್ಕೋ ಹೊತ್ತಿಗೆ ಗರಂ ಆಗುತ್ತೆ ಅಂತ ನೋಡಿರಿ. ಇವಾಗಲೇ ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಇದೇ ಥರ ಚೆನ್ನಾಗಿ ಕರಿಕೊ ಕರಿಬೇಕು ನೋಡಿರಿ. ಇವಾಗ ಎಣ್ಣೆಯಲ್ಲಿ ಮಸ ಪೂರ್ತಿ ಎಷ್ಟು ಕಟ್ ಮಾಡಿಟ್ಟಿದ್ದೀನಲ್ವ ಅದು ಪೂ ಮತ್ತೊಮ್ಮೆ ಪೂರ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಕರಿಬೇಕು. ಇದು ಒಂಥರ ಬೇರೆ ಟೈಪ್ ಬದನೆಕಾಯಿ ಪಲ್ಯ ಅನ್ಕೋರಿ.
ಅಂದರೆ ಟೇಸ್ಟ್ ಆಯಿತು ಸ್ನೇಹಿತರೆ. ಒಂದು ಸ್ವಲ್ಪ ನೋಡಿರಿ, ನೀವು ಸ್ಕಿಪ್ ಮಾಡದೆ ನೋಡಿರಿ ನನ್ನ ಬ್ಲಾಗು, ನಿಮ್ಗೆ ಗೊತ್ತಾಗುತ್ತೆ. ನೀವು ಒಂದು ಸರ್ತಿ ಫಾಲೋ ಮಾಡಿ ಕೂಡ ನೋಡಿ, ಮಾಡಿ ಕೂಡ ನೋಡಿ. ಪಲ್ಯ ಚೆನ್ನಾಗಿ ಎಲ್ಲ ಕಡೆ ಈಚೆ ಕಡೆ ಮೇಲೆ ಕೆಳಗಡೆ ನೋಡ್ಕೊಂತ ನೋಡ್ಕೊತಾ ಇರ್ಬೇಕು ಸ್ನೇಹಿತರೆ. ಇಲ್ಲಾಂದರೆ ಜಾಸ್ತಿ ಬ್ಲ್ಯಾಕ್ ಆಯ್ತಂದರೆ ಪಲ್ಯ ಟೇಸ್ಟ್ ಹೋಗ್ಬಿಡ್ತದೆ ನೋಡಿರಿ. ಇವಾಗ ನಾನು ಸ್ಪೂನ್ ಚ ಚಾಕು ಇರ್ತದಲ್ಲ ಕಟ್ ಮಾಡೋದು, ಅದರ್ಲಿಂದೇ ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ಕರಿಬೇಕು ಸ್ನೇಹಿತರೆ. ಇದ್ರಲಿಂದ ಪಕೋಡ ಕೂಡ ಭಾಳ ಅಂದ್ರೆ ಭಾಳ ಮಸ್ತ್ ಐತೆ ಸ್ನೇಹಿತರೆ. ಇವಾಗ ಮಕ್ಕಳು ಎಣ್ಣೆ ತಿನಿಸು ತಿಂದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಅಲ್ಲ, ಅದ್ರ ಸಲುವಾಗಿ ನಾನು ಜಾಸ್ತಿ ಅವೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ ನೋಡಿರಿ. ಈ ಕಡೆ ಚೆನ್ನಾಗಿ ಆಗಿ ನೋಡಿರಿ ಯಾವ ಕಲರ್ ಆಗಿದೆ ಒಂದು ಸೈಡು. ಇದೇ ಸ ಇದೇ ಮತ್ತೆ ಈ ಕಡೆ ಕೂಡ ಅದೇ ಕಲರ್ ಆಗಬೇಕು. ಹಸಿ ಸ್ಮೆಲ್ ಅಂತೂ ಮೊದಲು ಹೋಗ್ಬೇಕು ಸ್ನೇಹಿತರೆ. ಇವಾಗ ಹುಣಸೆ ಹುಳಿ ನಿಮಗೆ ತೋರಿಸಿಲ್ಲ ಸ್ನೇಹಿತರೆ ನೋಡಿರಿ. ಹುಣಸೆ ಹುಳಿ ಕೂಡ ಸ್ವಲ್ಪ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಎಷ್ಟು ಒಂದು ಸ್ವಲ್ಪ ನಿಂಬೆ ಹಣ್ಣಿನ ನಿಂಬೆಹಣ್ಣು ಯಾವ್ದು ಎಷ್ಟು ಇರುತ್ತೆ ಅಷ್ಟು, ಅದಕ್ಕಿಂತ ಸ್ವಲ್ಪ ಕಡಿಮೆನೇ. ಇವಾಗ ನೋಡಿರಿ ಮಿಕ್ಸಿ ಜಾರಲ್ಲಿ ಎಲ್ಲ ಸೇರಿಸ್ಕೊಂಡೆ. ಏನೇನು ಹುರಿದುಕೊಂಡಿದ್ದೀನಲ್ವ ನೋಡಿದ್ರಲ್ಲ ನೀವು. ಇವಾಗ ಧನ್ಯ ಪೌಡರು ಇವಾಗ ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಸ್ವಲ್ಪ ಧನ್ಯ ಪೌಡ್ರು ಕೂಡ ಸೇರಿಸ್ಕೋಬೇಕು, ಸಾರಿ ಅದರಲ್ಲಿ ಹೇಳಿಲ್ಲ ನಾನು ನೋಡಿರಿ. ಇವಾಗ ಧನ್ಯ ಪೌಡರು ಆದಮೇಲೆ ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಮಸಾಲ ಮಾಡ್ಕೊಳ್ಳೋಣ ನೋಡಿರಿ. ಇವಾಗ ಬದನೆಕಾಯಿ ಕೂಡ ಈ ಥರ ಕರ್ದಿದ್ದೀವಿ ನೋಡಿರಿ. ಇವಾಗ ತೆಗಿತೀನಿ, ಇವಾಗ ಆಗಿದೆ. ಇವಾಗ ಮಿಕ್ಸಿಯಲ್ಲಿ ಮಸಾಲ ರುಬ್ಬುತ್ತೀನಿ. ಇವಾಗ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಡ್ತೀನಿ ನೋಡಿರಿ. ತೆಗ್ದಾದ್ಮೇಲೆ ನೋಡಿರಿ ಎಷ್ಟು ಸೂಪರ್ ಕಾಣಿಸ್ತಾ ಇದ್ದೀವಿ. ಜಾಸ್ತಿ ಕುದಿಸ್ಕೊಲಿಕ್ಕೆ ಹೋ ಕುದಿಸ್ಕೊಳ್ಳಿಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಇವಾಗ ಏನು ಬಗರಲ್ಲಿ ಆ್ಯಡ್ ಮಾಡ್ಕೋತೀವಲ್ಲ ಆ ಟೈಮಲ್ಲಿ ಕುದಿಸ್ಕೊಲಿಕ್ಕೆ ಹೋಗ್ಬಾರ್ದು ನೋಡಿರಿ. ಒಂದು ಜಾಸ್ತಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಅದರಲ್ಲಿ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಅದರಲ್ಲೇ ಮತ್ತೆ ಬಗರ್ ಹೊಡಿತೀನಿ. ಇವಾಗ ನೋಡಿರಿ ಮಸಾಲ ಯಾವ ಥರ ರುಬ್ಬಿದ್ದೀನಿ ಅಂತ ನೋಡಿರಿ. ಇದೇ ಟೈಪ್ ಮಸಾಲ ರುಬ್ಕೋಬೇಕು ಸ್ನೇಹಿತರೆ. ಇವಾಗ ಟೊಮೊಟೊ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾವು ಯಾ ಏನಕ್ಕಂದರೆ ಹುಣಸೆ ಹುಳಿ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ನನಗಿಷ್ಟ, ಅದ್ರ ಸಲುವಾಗಿ ನಾನು ಸೇರಿಸ್ಕೊತೀನಿ. ಈ ಸೇರಿಸ್ಕೊಂಡ್ರು ನಡೀತೆ, ಇಲ್ಲಾಂದ್ರೂ ನಡೀತೆ. ಇವಾಗ ಅದೇ ಎಣ್ಣೆಯಲ್ಲಿ ಸಾಸಿವೆ ಚಿಟಪಟ ಚೆನ್ನಾಗಿ ಸೌಂಡ್ ಬಂತಂದರೆ ನೋಡಿರಿ ಇವಾಗ ಜೀರಿಗೆ ಸೇರಿಸ್ಕೊಳ್ಳೋಣ. ಇವಾಗ ಇವಾಗ ಜೀರಿಗೆ ಸೇರಿಸ್ಕೊಂಡಾದ್ಮೇಲೆ ಕರಿಬೇವು ಕರಿಬೇವು ಸೇರಿಸ್ಕೊಂಡೇವು ನೋಡ್ರಿ. ಇವಾಗ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಬಿಟ್ಟು ಇವಾಗ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿದ್ದೀನಲ್ವ, ಆ ಬೆಳ್ಳುಳ್ಳಿ ಇವಾಗ ಸೇರಿಸ್ಕೊತೀನಿ ನೋಡ್ರಿ. ಪಕ್ಕದಲ್ಲಿ ಗಿಲಾಸ್ ಕಾಣಿಸ್ತಿರ್ಬೋದು, ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ತೆಗೆದಿಟ್ಟಿದ್ದೀನಿ, ಜಾಸ್ತಿ ಆಗುತ್ತೆ ಅಂತ ಒಂದು ಸ್ವಲ್ಪ ತೆಗೆದಿಟ್ಟಿದ್ದೀನಿ ಎಣ್ಣೆ. ಇವಾಗ ನೋಡ್ರಿ, ಇದು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಇವಾಗ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಅದು ಮಸಾಲವನ್ನು ಇವಾಗ ಸೇರಿಸ್ಕೋಬೇಕು. ಇವಾಗ ನೋಡ್ರಿ, ಮ ಪೂರ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಚಪಾತಿ ಜೊತೆ, ಪೂರಿ ಜೊತೆ, ರೊಟ್ಟಿ ಜೊತೆ ಭಾಳ ಟೇಸ್ಟ್ ಇರ್ತದೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ನೋಡಿ. ನೋಡಿರಿ, ಇವಾಗ ಮಸಾಲ ಆ್ಯಡ್ ಮಾಡ್ಕೊಂಡು ಪೂರ ಹಾಕ್ತೀನಿ ಸ್ನೇಹಿತರೆ. ಇದು ಫೋನ್ ಕೈಯಲ್ಲಿ ಒಂದೇ ಕೈಯಲ್ಲಿ ಹಾಕೊಲಿಕ್ಕೆ ಬರಲ್ಲಲ್ಲ, ಕೆಳಗಡೆ ಇಟ್ಟು ಪೂರ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಇದು ಕೂಡ ಸ್ವಲ್ಪ ಕೈ ಆಡಿಸ್ಬೇಕು. ಇದರಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ ಅಲ್ವಾ, ಇದು ಕೂಡ ಈ ಥರ ಕೈ ಆಡಿಸ್ಬೇಕು. ಇವಾಗ ಇದರಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಯ್ತಾ ಹೋದಾದಮೇಲೆ ಇದೇ ಮಸಾಲದಲ್ಲೇ ಇವಾಗ ಅರ್ಶಿನ ಸೇರಿಸ್ಕೊಳ್ಳೋಣ. ನೋಡಿರಿ, ಹಸಿ ಸ್ಮೆಲ್ಲು ಹೋಗಿದೆ. ಸಣ್ಣ ಉರಿ ಇಟ್ಕೋಬೇಕು ಸ್ನೇಹಿತರೆ ಮಸಾಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ, ಇಲ್ಲಾಂದರೆ ಬುಡ ಕೂಡ್ ಕೂತ್ ಬಿಡ್ತದೆ. ನೋಡಿರಿ, ಇವಾಗ ಅರಿಶಿನ ಸೇರಿಸ್ಕೊತೀನಿ. ಇವಾಗ ಒಂದು ಸ್ವಲ್ಪ ಟರ್ಮರಿ, ಇದರಲ್ಲೇ ಟರ್ಮರಿ ಒಂದು ನಿಮ್ಮದು ಎಷ್ಟು ನೀವು ಯಾವ ಥರ ಎಷ್ಟು ಖಾರ ಉಣ್ತೀರ ಅಷ್ಟು ಸೇರಿಸ್ಕೋಬೋದು ನೀವು. ನೋಡಿರಿ, ನಾನು ಜಾಸ್ತಿನೇ ಸೇರಿಸ್ಕೊತೀನಿ, ನಮ್ಮ ಮನೇಲಿ ಜಾಸ್ತಿನೇ ಖಾರ ಊಟ ಮಾಡ್ತಾರೆ. ನೋಡಿರಿ, ಇವಾಗ ಇವಾಗ ಸ್ವಲ್ಪ ಕೈ ಆಡಿಸ್ಬೇಕು ಸ್ನೇಹಿತರೆ. ನೋಡಿರಿ, ಈ ಥರ ಕೈ ಆಡಿಸ್ಕೋಬೇಕು. ಇವಾಗ ಇವಾಗ ಮಸಾಲ ಅದು ಏನು ರುಬ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದರಲ್ಲಿ ನೀರು ಸೇರಿಸ್ಕೊಂಡು ಮತ್ತು ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ಈ ಹುಣಸೆ ಹುಳಿ ಸೇ ಇವಾಗ ಗರಂ ಮಸಾಲ ಗರಂ ಮಸಾಲ ಈಗ ತರಕಾರಿ ಗರಂ ಮಸಾಲ ಇರುತ್ತೆ ಅಲ್ವಾ, ಅದು ಗರಂ ಮಸಾಲ ಕೂಡ ಇವಾಗಲೇ ಸೇರಿಸ್ಕೋಬೇಕು. ಕೆಲವೊಬ್ಬರು ಲಾಸ್ಟಲ್ಲಿ ಸೇರಿಸ್ಕೋತಾರೆ, ನಾನು ಇವಾಗಲೇ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಳ್ಳೋಣ.
ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಮಸಾಲದಲ್ಲಿ ಕಲಿಬೇಕದು, ಅದೇ ಥರ ಕೈ ಆಡಿಸ್ಬೇಕು ನೋಡಿ ಸ್ನೇಹಿತರೆ. ಇವಾಗ ಹುಣಸೆ ಹುಳಿ ಏನು ಇಟ್ಕೊಂಡಿದ್ದೀನಲ್ಲ, ಇವಾಗ ಅದು ಚೆನ್ನಾಗಿ ಕ ಕಿವುಂಚ್ಬಿಟ್ಟು ಹುಣಸೆ ಹುಳಿ ಸೇರಿಸ್ಕೋಬೇಕು. ಇವಾಗ ಅದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ ನೆಂದ್ಬಿಟ್ಟಿದೆ, ಅದರಲ್ಲಿ ಒಂದು ಸ್ವಲ್ಪ ಧನಿಯಾ ಪೌಡ್ರು ಮೇಲೆ ಸಿಡಿದಿದೆ, ಆ ಥರ ಕಾಣಿಸ್ತಿದೆ ನೋಡಿರಿ ಸ್ನೇಹಿತರೆ. ಫೋನ್ ಕೆಳಗಡೆ ಇಟ್ಟು ಹುಣಸೆ ಹುಳಿ ಸೇರಿಸ್ಕೊಂಡೆ. ಡ್ರೈ ಫ್ರೂಟ್ ಇದ್ದರೆ ಎಲ್ಲ ತೋರಿಸ್ತಿದ್ದೆ, ಅಂದರೆ ಏನೋ ಟೈಮ್ ಹತ್ತು ಸ್ನೇಹಿತರೆ, ಅದ್ರ ಸಲುವಾಗಿ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿರಿ, ಏನು ಜ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ನೀರು ಸೇರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಟೊಮೊಟೊ ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮೇಲೆ ಕೆಳಗಡೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಅವು ಮಿಕ್ಸಿ ಜಾರಲ್ಲಿ ಏನು ನೀರು ಸೇರಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅವು ಇವಾಗ ಆ್ಯಡ್ ಮಾಡ್ಕೋಬೇಕು. ಮೆಣಸಿನಕಾಯಿ ಸಾರಿ ಟೊಮೊಟೊ ಬೇ ಅದರಲ್ಲಿ ಮೆ ಮಸಾಲದಲ್ಲೇ ಬೇಯುತ್ತೆ ಸ್ನೇಹಿತರೆ, ಅದಕ್ಕೆ ಅಷ್ಟೇನು ಇರಲ್ಲ ಕೈ ಆಡಿಸೋದು. ಈಗ ಇದೇ ನೀರು ಇವಾಗ ಇವಾಗ ಸೇರಿಸ್ಕೋಬೇಕು. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಸಾಲ. ಇವಾಗ ಇದು ಇನ್ನೊಂದು ಸ್ವಲ್ಪ ನಿಮ್ಗೆ ಜಾಸ್ತಿ ಬೇಕಂದರೆ ನೀರು ಇವಾಗಲೇ ಆ್ಯಡ್ ಮಾಡ್ಕೊಂಡು ಕುದಿಸ್ಕೋಬೇಕು ಸ್ನೇಹಿತರೆ. ಇವಾಗ ಒಂದು ಜಾಸ್ತಿ ಏನಿಲ್ಲ, ಒಂದು ಐದು ನಿಮಿಷ ಕುದಿಸ್ಕೋಬೇಕು ಜಾ ಅಷ್ಟೇ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ ನಾನು ಇವಾಗಲೇ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಡ್ತೀನಿ ಸ್ನೇಹಿತರೆ. ಬೇಕಂದರೆ ಮತ್ತೆ ಬದನೆಕಾಯಿ ರೆಸಿಪಿ ಬದನೆಕಾಯನ್ನು ಸೇರಿಸ್ಕೊತೀವಲ್ಲ, ಅವಾಗಲೂ ಕೂಡ ನೀರು ಆ್ಯಡ್ ಮಾಡ್ಕೋಬೋದು. ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಳ ಮುಚ್ಕೋಬೇಕು ಸ್ನೇಹಿತರೆ. ನೋಡಿರಿ ಹತ್ತು ನಿಮಿಷ ಆಯಿತು. ನೋಡಿರಿ ಯಾವ ಥರ ಹತ್ತು ನಿಮಿಷ ಐದು ನಿಮಿಷ ಆದರೂ ಪರವಾಗಿಲ್ಲ ಸ್ನೇಹಿತರೆ. ನಾನು ಸಣ್ಣ ಉರಿಯಲ್ಲಿ ಹತ್ತು ನಿಮಿಷ ಇಟ್ಕೊಂಡಿದ್ದೀನಿ. ಜಾಸ್ತಿ ಲೋ ಫುಲ್ ಉರಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಒಂದು ಐದು ನಿಮಿಷನೇ ಸಾಕು. ನೋಡಿರಿ ಮಸಾಲ ಎಷ್ಟು ಸೂಪರ್ ಕುದ್ದಿದೆ. ಇವಾಗ ಇದೇ ಟೈಮಲ್ಲಿ ಬದನೆಕಾಯಿ ಸೇರಿಸ್ಕೊಂಡೆ ನೋಡಿರಿ.
ನೋಡ್ರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ನನಗೆ ಒಂದು ಸ್ವಲ್ಪ ಜಾಸ್ತಿನೇ ಮಕ್ಕಳು ಒಂದು ಸ್ವಲ್ಪ ಗಟ್ಟಿ ಇದ್ದರೆ ಊಟ ಮಾಡಲ್ಲ ಅವರು, ಅದ್ರ ಸಲುವಾಗಿ ನಾನು ಸ್ವಲ್ಪ ಜಾಸ್ತಿನೇ ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ಇವಾಗ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಬೇಕು ಸ್ನೇಹಿತರೆ. ನೋಡಿರಿ ಹತ್ತು ನಿಮಿಷ ಆದಮೇಲೆ ನೋಡಿರಿ ಸುಡ್ತಾ ಇತ್ತು ಸ್ನೇಹಿತರೆ. ನೋಡಿರಿ ನೋಡಿರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ಇವಾಗ ಬದನೆಕಾಯಿ ರೆಸಿಪಿ ಅಂತೂ ರೆಡಿ. ಇನ್ನೂ ನಾನು ಬ ಗ್ಯಾಸ್ ಏನು ಆಫ್ ಮಾಡಲ್ಲ ಸ್ನೇಹಿತರೆ, ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿಬಿಡ್ತೀನಿ ಇನ್ನೊಂದು ಸ್ವಲ್ಪ. ಈಗ ಆಗಿದೆ ರೆಡಿ, ಆದರೂ ಕೂಡ ನಾನು ಮುಚ್ಚಳ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಇಕ್ಕಿಬಿಟ್ಟು ಈ ಕಡೆ ಹಿಟ್ಟು ನಾದಿಟ್ಕೊಂಡಿದ್ದೀನಿ ರೊಟ್ಟಿ ಮಾಡೋಣ ಅಂತ. ರೊಟ್ಟಿ ಜೊತೆ ಅಂತೂ ಭಾಳ ಸೂಪರ್ ಇರ್ತದೆ ಸ್ನೇಹಿತರೆ. ಒಂದು ಸ್ವಲ್ಪ ಫಾಲೋ ಮಾಡಿ ನೋಡಿ. ನೋಡಿರಿ ಎರಡು ನಿಮಿಷ ಆಯಿತು. ಇವಾಗ ನಿಮಗೆ ತೆಗ್ದು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರಿ ಹಿಟ್ಟು ಕಾಲಿಸ್ಕೊಂಡು ಇಟ್ಟಿದ್ದೀನಲ್ಲ ಅದರ ಅದು ಇವಾಗ ಒಂದು ಏಳು ಎಂಟು ರೊಟ್ಟಿ ಆಯ್ತಾ ಸ್ನೇಹಿತರೆ. ಮಾಡಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ ಇವಾಗ ರೊಟ್ಟಿ ಮಾಡ್ಕೋತೀನಿ ಸ್ನೇಹಿತರೆ.
ಇವಾಗ ರೊಟ್ಟಿ ಮಾಡಿ.
ಒಂದು ಏಳರಿಂದ ಎಂಟು ಆಗಿಬಿಡ್ತವೆ. ಮತ್ತು ರೊಟ್ಟಿ ಮಾಡಾದಮೇಲೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ರೊಟ್ಟಿ ಆಯಿತು, ಮಾಡೋದಾಯಿತು. ನೋಡಿರಿ ದಪ್ಪ ಮಾಡಿದ್ದೀನಿ ಸ್ನೇಹಿತರೆ, ಒಂದು ಏಳು ಎಂಟು ಆಗಿದ್ದಾವೆ ಅಷ್ಟೇ. ಮತ್ತು ರೊಟ್ಟಿ ಅದು ಮಾಡಿಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದೆ. ಗ್ಯಾಸ್ ಕಟ್ಟಿ ಮತ್ತು ತವ ಎಲ್ಲ ಕ್ಲೀನ್ ಮಾಡಿದೆ. ನೀವು ನೋಡ್ತಿರ್ಬೋದು, ಕಾಣಿಸ್ತಿದೆ ನೋಡಿರಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಬಾಂಡೆ ತಿಕ್ಕವಿದೆ ಸ್ನೇಹಿತರೆ. ಇವಾಗ ಬಾಂಡೆ ಅಷ್ಟು ತಿಕ್ಬಿಟ್ಟು ಅವರು ಊಟಕ್ಕೆ ಕೊಡ್ತೀನಿ ನೋಡಿರಿ. ಪಲ್ಯ ಕೂಡ ಬದನೆಕಾಯಿ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ, ತೆಗ್ದು ತೋರಿಸ್ತೀನಿ ನಿಮಗೆ ನೋಡಿರಿ. ಇನ್ನೂ ಸ್ವಲ್ಪ ಗರಂ ಇತ್ತು ಸ್ನೇಹಿತರೆ. ನೋಡಿರಿ ಎಷ್ಟು ಸೂಪರ್ ಚಿಕನ್ ಲೆಗ್ ಪೀಸ್ ಕಾಣ್ದಂಗೆ ಕಾಣ ಚಿಕನ್ ಪೀಸ್ ಕಾಣ್ದಂಗೆ ಕಾಣಿಸ್ತಾ ಇದೆ. ಇವಾಗ ರೈಸ್ ನೋಡಿರಿ ಮಾಡಾದಮೇಲೆ ಮತ್ತೆ ಒಂದು ಸ್ವಲ್ಪ ನೈಟ್ದು ಸಾಂಬಾರಿತ್ತು ಸ್ನೇಹಿತರೆ, ಅದ್ರ ಜೊತೆ ಮಕ್ಕಳು ಊಟ ಮಾಡಿದ್ದಾರೆ. ಇವಾಗ ಇಷ್ಟು ಉಳಿದಿದೆ ನೋಡಿರಿ. ಇವಾಗ ನೋಡಿರಿ ಇಷ್ಟೆಲ್ಲ ಮಾಡೋ ಹೊತ್ತಿಗೆ ನಮ್ಮ ಕ್ಯಾಟ್ ಬಂದುಬಿಡ್ತು. ಹೊರಗಡೆ ಆವಾಜ್ ಬರ್ತಾಯಿತ್ತು ನೋಡ್ರಿ, ನನಗೆ ಯಾವ ಥರ ಹೇಗೆ ಗೊತ್ತಾಯಿತು ನೋಡಿರಿ, ಬಂತು. ಇವಾಗ ನೋಡಿರಿ ಒಂದು ಸ್ವಲ್ಪ ಆಟ ಮಾಡ್ತದದು. ಇವಾಗ ಎಲ್ಲರ ಜೊತೆ ಒಂದು ಸ್ವಲ್ಪ ಆಟ ಮಾಡ್ತದೆ.
ನಮಗೂ ಕೂಡ ಮನಸ್ಸು ಬರ್ತದೆ ಸ್ನೇಹಿತರ ಅದ್ರ ಜೊತೆ ಆಟ ಮಾಡೋದಕ್ಕೆ. ನೋಡ್ರಿ ಎಷ್ಟು ನಾಟಕ ಮಾಡ್ತಾ ಇದೆ. ಹಸಿವು ಹಸಿವು ಜಾಸ್ತಿ ಆಗಿದೆ, ಸೈಲೆಂಟ್ ಅದ ಇಲ್ರಿ, ಭಾಳ ಚಂದ ಆಟ ಮಾಡ್ತದೆ ಸ್ನೇಹಿತರೆ ಅದು.
ಭಾಳ ಚಂದ ಆಟ ಮಾಡ್ತಾನೆ ಪುಟ್ಟು, ಭಾಳ ಚಂದ, ಭಾಳ ಅಂದ್ರೆ ಭಾಳ ಚಂದ ಆಟ ಮಾಡ್ತಾನೆ.
ಎಚ್ಚರ ಇದೆ, ಆದರೆ ಎಷ್ಟು ನಾನು ಎಷ್ಟು ಹೇಯ ಥರ ಮಾಡಿದ್ರು ಭೀ ಸ್ವಲ್ಪ ಕೂಡ ನೋಡ್ತಾ ಇಲ್ಲ ನೋಡ್ರಿ ಅದು.
ಮಕ್ಕ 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 ಜ ಜ ಜ ಜ ಜ. ನಾಳೆ ನಿನ್ ಜಾಗದಾಗ ನೀರು ಎಸ್ಬಿಟ್ಟ ಊಟಿ. ಓಯ್ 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 ಓಯ್.
ನೋಡ್ರಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ ನೋಡ್ರಿ. ಅದ್ರದ್ದು ಸ್ಟೈಲಿಂದ ನಾವು ಅಳ್ತೇವಲ್ಲ ಆಗ ನೋಡಿದ್ರೆ ನೋಡ್ರಿ ಇವಾಗ ಎದ್ದಿತು ನಮ್ಮ ಲಕ್ಕಿ ಕ್ಯಾಟ್ ಇದು ನೋಡ್ರಿ. ಅದಕ್ಕೆ ಹಸಿವು ಆಗಿದ್ದಾವೆ ಈಗ. ಶಾಪ್ ಕಳಿಸ್ತೀನಿ ಇವಾಗ ಅವಳಿಗೆ, ತಗೊಂಡು ಬರ್ತಾಳೆ ನೋಡ್ರಿ. ಇವನು ಟಿ ವಿ ನೋಡ್ಕೊತ ಕುಂತಿದ್ದಾನೆ. ಹಾಯ್ ಮಾಡು, ಹಾಯ್ ನೋಡ್ರಿ, ಹಾಯ್ ಮಾಡ್ತಾ ಇದ್ದಾನೆ. ಕ್ಯಾರೆಟ್ ತಿಂತಿದ್ದಾನೆ ಸ್ನೇಹಿತರೆ ಟಿ ವಿ ನೋಡ್ಕೊಂತ. ಇವಾಗ ಈಗ ನೋಡ್ರಿ ನಮ್ಮ ಕ್ಯಾಟ್ ಎಷ್ಟು ಉದಾಸ್ ಕುಂತ ಇದೆ, ಕೂತ್ಕೊಂಡಿದೆ. ಅದಕ್ಕೆ ಹಸಿವೆ ಆಗಿದ್ದಾವೆ. ಇವಳು ಕಳಿಸ್ತೀನಿ ಇವಾಗ ದುಕಾನಕ್ಕೆ. ಶಾಪ್ ಕಳಿಸ್ಬಿಟ್ಟು ತಗೊಂಬರ್ತಾಳೆ ಅವಳು ಇವಾಗ ನೋಡ್ರಿ.
ನನ್ನ ಮೈ ತಾಕುತ್ತಾ ಇಲ್ಲ.
ಇವನು ಟಿ ವಿ ನೋಡ್ರಿ, ಗೊಂಬೆ ಗೊಂಬೆಗಳದೇ ನೋಡ್ತಾನೆ ನೀವು ಜಾಸ್ತಿ. ಇವಾಗ ಅವನಿಗೆ ಹಸಿವು ಅಂತ ಅಂತ ಇದ್ದೀನಿ ಸ್ನೇಹಿತರೆ. ಸಾ ಸಾಂಬಾರು ಕೂಡ ಇತ್ತು, ಅನ್ನ ಸಾಂಬಾರು ಕೊಡ್ತಾ ಇದ್ದೀನಿ, ಊಟ ಮಾಡ್ತಾನೆ ಇವಾಗ. ಇವಾಗ ಮಗಳು ಶಾಪ್ಗೆ ಹೋಗಿ ಹಾಲಿನ ಪ್ಯಾಕೆಟ್ ತಂದುಬಿಟ್ಲು, ಮಿಲ್ಕ್ ಪ್ಯಾಕೆಟು. ನೋಡ್ರಿ ಇವಾಗ ಯಾವ ಥರ ಒಳ್ಳುತ್ತೆ ನೋಡ್ರಿ. ನೋಡ್ರಿ ಮುಚ್ಕೊಂಡು ಬಾ ಅಂತ ಹೇಳ್ತಾ ಇದ್ದೀನಿ, ಅದ್ರ ಕಡೆ ಅಷ್ಟು ಮೆಲ್ಲ ಬರ್ತಾನೆ ನೋಡ್ರಿ. ಈಗ ಯಾವ ಥರ ಒಳಗ್ತದೆ ನೋಡ್ರಿ ಅದು. ಇಷ್ಟ ಆದರೆ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಸ್ನೇಹಿತರೆ. ಹಸಿವು ಆದರೆ ಸೈಲೆಂಟ್ ಇರ್ತದೆ ಸ್ನೇಹಿತರೆ. ಹಾಲು ಕುಡ್ದಾದ್ಮೇಲೆ ಎಷ್ಟು ಚೆನ್ನಾಗಿ ಆಟ ಮಾಡುತ್ತೆ ನೋಡ್ರಿ. ಅದಕ್ಕೆ ಹಸಿವು ಜಾಸ್ತಿ ಆಗಿದಾವಲ್ಲ, ಯಾವ ಥರ ಒಳ್ತಾ ಇದೆ ನೋಡ್ರಿ.
ಹಾಲು ವಾಸನೆ
ಎರಡು ಮನೆಯಲ್ಲೇ ಇರ್ತಾವೆ ಸ್ನೇಹಿತರೆ. ನಾವು ಚಿಕನ್ ಇದ್ದಾಗಿನಿಂದ ಸಾಕಿದ್ದೀನಿ ಅವಕ್ಕೆ. ನಮಗೆ ನಾವು ಎಷ್ಟು ನೀವು ಯಾವ ಥರ ಮಾಡಿದ್ರು ಅವು ಏನು ಮಾಡಲ್ಲ. ಬೇರೆಯವ್ರು ಯಾರಾದರೂ ಮುಟ್ಟಿದ್ರೆ ಮುಟ್ಟಲಿಕ್ಕೆ ಬಿಡಲ್ಲ, ಅಷ್ಟು ಕ್ಯಾವ್ರದು ಕಚ್ಚೋದು ಮಾಡ್ತವೆ ನೋಡಿರಿ. ಹಶು ನೋಡ್ರಿ ಯಾವ ಥರ ನೋಡ್ತಾ ಇದೆ ನೋಡ್ರಿ ನಮ್ಮ ಕ್ಯೂಟಿ ಕ್ಯಾಟ್.
ಇಲ್ಲಿ ಕೈಲಿ
ನೋಡ್ರಿ ಇವಾಗ ಹಾಲು ಕುಡಿತಾವೆ, ಕುಡಿದ್ಬಿಟ್ಟು ಒಂದು ಸ್ವಲ್ಪ ಮಕ್ಕಳ ಜೊತೆ ಆಟ ಮಾಡ್ತವೆ.
ಇಲ್ಲೇ ಹಾಕ್ಬತ್ತಾಳ.
ಇಲ್ಲಾಂದರೆ ಬಿಸಿಲು ಜಾಸ್ತಿ ಗರ್ಮಿ ಅವಕ್ಕೆ ಆಗಿ ಬರಲ್ಲ ಸ್ನೇಹಿತರೆ. ಎಲ್ಲಿ ತಣ್ಣಗಿರುತ್ತೆ ಅಲ್ಲಿ ಹೋಗಿ ಮಲ್ಕೋತವೆ ಅವು.
ಕುಡಿ
ನೋಡ್ರಿ ಕುಡಿತಾ ಇದ್ದಾವೆ.
ಕುಡಿರೋ ಕುಡಿ ನೀವು ಕುಡಿ.
ಇವಾಗ ನೋಡಿ ಸ್ನೇಹಿತರೆ, ನೈಟ್ದು ಐದು ಆಗ್ಲತ್ತಿತ್ತು. ಇವಾಗ ಯಜಮಾನ್ರು ಚಾಯ್ ಅಂದರು, ಚಾಯ್ ಮಾಡ್ತಾಯಿದ್ದೀನಿ ನೋಡ್ರಿ. ಕಿಟಕಿಯಿಂದ ಏನು ಬಟ್ಟೆ ತೆಗ್ದಿಲ್ಲ, ಬಟ್ಟೆ ತೆಗಿಬೇಕು ಇವಾಗ. ಐದೂವರೆ ಆಗ್ತಾಯಿದೆ ಸ್ನೇಹಿತರೆ. ಮತ್ತು ಇವಾಗ ಚಾಯಿಗಿಟ್ಟು ಬಟ್ಟೆ ಅದು ತೆಗೆದು ಅಷ್ಟರಲ್ಲಿ ಕುದ್ಬಿಡುತ್ತೆ. ಚಾಯ್ ಕುಡಿದು ಇವರು ಆಟ ಆಡ್ತಾ ಆಟ ಆಡ್ತಾಯಿದ್ರು ಮಕ್ಕಳ ಜೊತೆ. ನಾನು ಕೆಲಸ ಮಾಡಿಕೊಂಡೆ, ನಂದು ನಾನು ಕೆಲಸ ಮಾಡಿಕೊಂಡೆ. ಇವ್ರು ಚಾಯ್ ಆದಮೇಲೆ ಚಾಯ್ ಕುಡ್ ಕೊಡ್ತೀನಿ ಇವಾಗ. ಆಗಿದೆ ಒಂದು ಸ್ವಲ್ಪ ಮಸಾಲ ಚಾಯ್ ಅಂತ ಹೇಳ್ಬೋದು. ಆಗಿದೆ, ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ಇವರಿಗೆ ಚಾಯ್ ಕೊಡ್ತೀನಿ. ಇವಾಗ ನೋಡ್ರಿ ಕಾಣಿಸ್ತಾ ಇದೆ, ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಇವಾಗ ಸ್ನೇಹಿತರೆ ನೈಟು ಕಡಲೆಕಾಯಿ ನೆನೆ ಹಾಕಿ ಬಿಡ್ತೀನಿ. ಏನಕ್ಕಂದರೆ ಮಕ್ಕಳು ಮತ್ತು ಯಜಮಾನ್ರು ಮಾರ್ನಿಂಗ್ ಒಂದು ಸ್ವಲ್ಪ ಸ್ವಲ್ಪ ತಿಂತೀವಂದರೆ ನೆನೆ ಹಾಕ್ತಾಯಿದ್ದೀನಿ ನೋಡಿರಿ. ಮಾರ್ನಿಂಗ್ ಎದ್ದು ತಿಂತಾರಂತೆ ಅವರು. ನೋಡಿರಿ ಸ್ನೇಹಿತರೆ, ನನ್ನ ಇಷ್ಟು ಲಾಗ್ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.